ನಾವು ಸಾಕಿರ್ತಕ್ಕಂಥ ಜೇನ್ ಪೆಟ್ಟಿಗೆನ ಯಾವ ರೀತಿ ಮೇಂಟೆನೆನ್ಸ್ ಮಾಡಬೇಕು?
ಜೇನ್ ಪೆಟ್ಟಿಗೆ ಮೇಂಟೆನೆನ್ಸ್ ಅಂತ ಬಂದ್ರೆ ಮೊದಲನೇದಾಗಿ ಇದು ಅಡೆಮಣೆ ಅಂತೀವಿ. ಈ ಅಡೆಮಣೆನ ಪೂರ್ತಿ ಕ್ಲೀನ್ ಮಾಡ್ಬೇಕು. ನೋಡಿ ಇಲ್ಲಿ ಎಷ್ಟು ಗಲೀಜಿದೆ, ಒಂದ್ ಚಾಕ್ ತಗೊಂಡು ಪೂರ್ತಿ ಕ್ಲೀನ್ ಮಾಡ್ಬೇಕಾಗುತ್ತೆ.
ಓಕೆ.
ಸೊ ಎರಡನೇದ್ ಬಂದು ಸೇಫ್ ಆಗಿ ಇನ್ಸ್ಟಾಲೇಷನ್, ಅಂದ್ರೆ ತೆಂಗಿನ ತೋಟದಲ್ಲಿ ಮಾಡ್ಬೋರೆ ತೆಂಗಿನ ಒದ್ಮಟೆ ಬೀಳ್ದಿರಂಗೆ ಈ ಸ್ಟ್ಯಾಂಡು ಮನೆ ಕಳ್ದಿರಂಗೆ ಇನ್ಸ್ಟಾಲೇಷನ್ ಮಾಡ್ಬೇಕು. ಮೂರನೇದ್ ಬಂದು ಕಂಟಿನ್ಯೂಸ್ಲಿ ಮಳೆ ಬರ್ತಿದ್ರೆ ಅವಾಗ ಇದಕ್ಕೆ ಕೃತಕ ಆಹಾರ ಕೊಡ್ಬೇಕು. ಮತ್ತೆ ತೀರಾ ಬರಗಾಲ ಅಂದ್ರೆ ಎಲೆ ಗಿಲೆ ಎಲ್ಲ ಉದ್ರೋಗಿ ಒಂದು ಮರದಲ್ಲೂ ಹೂವ ಇರಲ್ಲ, ಕುಡಿಯಕ್ಕೂ ನೀರ್ ಸಿಗದಿರೋ ಪರಿಸ್ಥಿತಿ ಬರುತ್ತೆ ಒಂದ್ ಟೈಮಲ್ಲಿ, ಆ ಟೈಮಲ್ಲೂ ಕೂಡ ಕೃತಕ ಆಹಾರ ಕೊಡ್ಬೇಕು. ಇದು ಇಷ್ಟುದು ಜೇನ್ ಪೆಟ್ಟಿಗೆದು ಮೇಂಟೆನೆನ್ಸ್.
ಕೃತಕ ಆಹಾರ ಅಂದ್ರೆ ಏನೇನ್ ಕೊಡ್ಬೇಕು?
ಸೊ ಇದಕ್ಕೊಂದು ಬೋಲ್ ಮಡಗಿ ಆರ್ಟಿಫಿಷಿಯಲ್ ಫೀಡಿಂಗ್ ಅಂತೀವಿ. ಅಂದ್ರೆ ಒಂದ್ ಪೆಟ್ಟಿಗೆಗೆ ಒಂದ್ ಟೂ ಹಂಡ್ರೆಡ್ ಗ್ರಾಮ್ಸ್ ಸಕ್ಕರೆ ಮತ್ತೆ ಟೂ ಹಂಡ್ರೆಡ್ ಎಮ್ ಎಲ್ ನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಕೊಡ್ಬೇಕು. ನೀವು ನೋಡಿರ್ತೀರ ಜ್ಯೂಸ್ ಅಂಗಡಿ ಹತ್ರ, ಟೀ ಅಂಗಡಿ ಹತ್ರ ಎಲ್ಲ ಹೋಗಿ ಅವು ಕುಡಿತಾ ಇರ್ತವೆ. ಸೊ ಅಂದ್ರೆ ಇದು ಎರಡ್ ಸ್ವೀಟ್ನು ತಗೊಳುತ್ತೆ, ಅಂದ್ರೆ ನಾವು ಕನ್ಸ್ಯೂಮ್ ಮಾಡೋ ಸ್ವೀಟ್ನು ತಗೊಳುತ್ತೆ, ಹೂವದಲ್ಲಿರೋ ಮಕರಂದನು ತಗೊಳುತ್ತೆ. ಸೊ ನಾವು ತಗೊಳ್ಳುವಂತ ಸ್ವೀಟ್ ನ ಯಾವಾಗ ತಗೊಳುತ್ತಪ್ಪ ಅಂದ್ರೆ ತೀರಾ ಇದಕ್ಕೆ ಏನು ಸಿಗ್ತೇನೆ ಇಲ್ಲ ಮಾರ್ಕೆಟ್ ಅಲ್ಲಿ ಊಟ ಅಂದಾಗ. ಮತ್ತೆ ಇವಾಗ ಮನುಷ್ಯಂಗಾದ್ರೆ ನೂರಾರು ತರ ವೆರೈಟಿ ಫುಡ್ಸ್ ಗಳಿವೆ. ಜೇನುಳಿಗೆ ಮೂರೇ, ನೀರು, ಹೂದಲ್ಲಿರೋ ಜೇನುತುಪ್ಪ ಮತ್ತೆ ಪೋಲಾನು, ಇವ್ ಮೂರ್ ಬಿಟ್ರೆ ಇನ್ನೇನು ತಿನ್ನಲ್ಲ ಇದು. ಸೊ ಅದಕ್ಕೆ ಏನಾಗುತ್ತೆ, ಸಿಹಿ ಅನ್ನೋದು ಬೇಕೇ ಬೇಕು. ಮತ್ತೆ ಮರ ಕಟ್ ಮಾಡಿರೋ ಅಂಟಲ್ಲೂ ಕೂಡ ಸಿಹಿ ಬರುತ್ತೆ, ಅದನ್ನು ತಿನ್ನುತ್ತೆ. ಮತ್ತೆ ನಾವಾಗ ನಾವೇ ಫೀಡಿಂಗ್ ಮಾಡಿದಾಗೂ ಕೂಡ ಅವು ತಗೊಳುತ್ತೆ. ಸೊ ಅದೇನಪ್ಪಾ ಅಂದ್ರೆ ಸಿಚುವೇಶನ್ ಮಾತ್ರ ಅದು ಅಕ್ಸೆಪ್ಟ್ ಮಾಡೋದು. ಒಳ್ಳೆ ಆಹಾರ ಸಿಗ್ತಿದೆ ಅಂದ್ರೆ ಅವಾಗ ತಗೊಳಲ್ಲ.
ಈ ವೆದರ್ ಕೋಲ್ಡ್ ಇದ್ದಾಗ ಜೇನ್ ಚುಚ್ಚುತ್ತೆ ಅಂತಾರೆ, ಅದು ಅವಾಗ ಯಾವ ರೀತಿ ಮೇಂಟೆನೆನ್ಸ್ ಮಾಡ್ಕೊಬೇಕು?
ಸೊ ಅವಾಗ ನಮ್ಮ ಹತ್ರ ಈ ತರ ಬೀವಿಲ್ ಇರುತ್ತೆ, ಅಂದ್ರೆ ಸೇಫ್ಟಿ ಐಟಮ್ಸ್ ಇರುತ್ತೆ. ತಲೆಗೆ ಇದೊಂದು ಹಾಕೊಂಡ್ರೆ, ಎಸ್ಪೆಷಲಿ ಜೇನ್ ಅಂತ ಬಂದ್ರೆ ಮುಖಕ್ಕೆ ಜಾಸ್ತಿ ಕಚ್ಚೋದು. ಸೊ ಇದಕ್ಕೆ ಯಾಕೆಂದ್ರೆ ಶತ್ರು ಅಂತ ಬರುತ್ತೆ, ಅದರಲ್ಲಿ ಕರಡಿ ಒಂದು, ಮನುಷ್ಯ ಒಂದು. ಸೊ ಕರಡಿ ಬಂದು ಮನುಷ್ಯಂಗೆ ಬಾಡಿಗೆಲ್ಲ ಕಚ್ಬೋದು, ಕರಡಿಗೆ ಮಾತ್ರ ಫೇಸ್ಗೆ ಕಚ್ಚಕ್ ಆಗೋದು. ಅಂದ್ರೆ ಕರಡಿಗೆ ಜೇನುತುಪ್ಪ ಅಂದ್ರೆ ತುಂಬಾ ಫೇವ್ರೇಟ್, ಅಂದ್ರೆ ಅದೊಂಥರ ಫೇವ್ರೇಟ್ ಫುಡ್ ಆಗಿರೋದ್ರಿಂದ ಇವಕ್ಕೇನಾಗುತ್ತೆ, ಜೇನುಹುಳ ಕರಡಿ ಕಚ್ಚಿ ಕಚ್ಚಿ ಅಭ್ಯಾಸ ಆಗ್ಬಿಟ್ಟಿದೆ. ಯಾರೇ ಹೋಗಿ ಹ್ಯಾಂಡ್ಲಿಂಗ್ ಮಾಡೋದು ಮೊದ್ಲು ಮೊದ್ಲು ಮಖ ಕೊಡಿಯುತ್ತೆ. ಅದಕ್ಕೆ ಇದೊಂದು ಟೋಪಿನ ನಾವು ಬೀವಿಲ್ನ ಮಖಕ್ಕೆ ಹಾಕೋಬಿಟ್ರೆ ಸೊ ಇವಾಗ ಇದು ಕಚ್ಚದ ಕಮ್ಮಿ. ಆಮೇಲೆ ಇದು ಒಂದು ಸ್ಮೋಕರ್ ಅಂತೀವಿ. ಸೊ ಅವಾಗ ಹೆಂಗೆ ಒಂದು ಸ್ಮೋಕ್ ಕೊಟ್ಟೆ ಲೈಟ್ ಆಗಿ ಸ್ಮೋಕ್ ಕೊಡೋದ್ರಿಂದ ಇವು ಬಾಕ್ಸ್ ಅಲ್ಲೇ ಹುಟ್ಟಿ ಬಾಕ್ಸ್ ಅಲ್ಲೇ ಬೆಳೆದಿರೋದ್ರಿಂದ ಸೊ ಇವ್ರೇನೋ ಮೇಂಟೆನೆನ್ಸ್ ಬರ್ತವೆ ಅನ್ಬಿಟ್ಟು ಒಂದ್ ಫೈವ್ ಮಿನಿಟ್ಸ್ ಯಾವ್ದೇ ತರ ಚುಚ್ಚೋದು ಆ ತರ ಎಲ್ಲ ಆಕ್ಟಿವಿಟಿ ಮಾಡಲ್ಲ. ಸೊ ಅವಾಗ ನಾವ್ ಇದನ್ನ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೋದು.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.